ಲೆಜೆಂಡರಿ ಕ್ರಿಕೆಟ್ ಆಟಗಾರರ ಕೆಲವು ಅಪೂರ್ಣ ಕನಸುಗಳು. ಇವರು ಅವುಗಳನ್ನು ನನಸು ಮಾಡಲು ಬಯಸಿದ್ದರು, ಆದರೆ ಸಾಧ್ಯವಾಗಲಿಲ್ಲ. ನಂಬರ್ 5, ರೋಹಿತ್ ಶರ್ಮಾ ಅವರ ODI ವಿಶ್ವಕಪ್ ಗೆಲುವು. ರೋಹಿತ್ ಶರ್ಮಾ 2015, 2019 ಮತ್ತು 2023ರ ವಿಶ್ವಕಪ್ಗಳನ್ನು ಆಡಿದ್ದಾರೆ. ಅವರು ಈ ಟ್ರೋಫಿಯನ್ನು ಗೆಲ್ಲಲು ತುಂಬಾ ಶ್ರಮಿಸಿದರು, ಆದರೂ ಅದನ್ನು ಜಯಿಸಲು ಸಾಧ್ಯವಾಗಲಿಲ್ಲ. ನಂಬರ್ 4, ಜೋ ರೂಟ್ ಅವರ WTC final ಗೆಲುವು. ಜೋ ರೂಟ್ ಈಗಿನ ಟಾಪ್ ಟೆಸ್ಟ್ ಬ್ಯಾಟ್ಸ್ಮನ್ಗಳಲ್ಲಿ ಒಬ್ಬರು. ಅವರು WTC ಗೆಲ್ಲಲು ಅರ್ಹರಾಗಿದ್ದರು, ಆದರೆ ಇಂಗ್ಲೆಂಡ್ ತಂಡ ಇನ್ನೂ ಫೈನಲ್ಗೆ ತಲುಪಿಲ್ಲ. ನಂಬರ್ 3, ಕೇನ್ ವಿಲಿಯಮ್ಸನ್ ಅವರ ODI ವಿಶ್ವಕಪ್ ಜಯ. ಕೇನ್ ಮಾಮ 2011, 2015, 2019 ಮತ್ತು 2023 ಸೇರಿ ಒಟ್ಟು ನಾಲ್ಕು ವಿಶ್ವಕಪ್ ಟೂರ್ನಿಗಳನ್ನು ಆಡಿದ್ದಾರೆ. ಅವರು ಎರಡು ಬಾರಿ ಫೈನಲ್ಗೆ ಕೂಡ ತಲುಪಿದರು, ಆದರೆ ವಿಶ್ವಕಪ್ ಗೆಲ್ಲಲು ಸಾಧ್ಯವಾಗಲಿಲ್ಲ. ನಂಬರ್ 2, ವಿರಾಟ್ ಕೊಹ್ಲಿ ಅವರ IPL trophy ಗೆಲ್ಲುವ ಕನಸು. ವಿರಾಟ್ 2008ರಿಂದ ಈ ಲೀಗ್ನಲ್ಲಿ ಆಡುತ್ತಿದ್ದಾರೆ. 2009, 2011 ಮತ್ತು 2016ರ ಮೂರು IPL final ಅನ್ನು ಆಡಿದರು, ಆದರೆ ಇನ್ನೂ RCB ಗೆಲುವಿನ ಹೆಮ್ಮೆಗೆ ಏರಿಲ್ಲ. ನಂಬರ್ 1, ಎಬಿ ಡಿವಿಲಿಯರ್ಸ್ ಅವರ ವಿಶ್ವಕಪ್ ಜಯ. ಡಿವಿಲಿಯರ್ಸ್ 2007, 2011 ಮತ್ತು 2015ರ ODI ವಿಶ್ವಕಪ್ಗಳ ಜೊತೆಗೆ 2007ರಿಂದ 2016ರವರೆಗಿನ ಎಲ್ಲಾ T20 ವಿಶ್ವಕಪ್ಗಳನ್ನು ಆಡಿದ್ದಾರೆ. ಆದರೆ ಅವರು ವಿಶ್ವಕಪ್ ಟ್ರೋಫಿಯನ್ನು ಎತ್ತಿ ಹಿಡಿಯಲು ಸಾಧ್ಯವಾಗಲಿಲ್ಲ.